ಎಲ್ರಿಗೂ ನಮಸ್ಕಾರ, ನಾನು ಶಿಲ್ಪ. ಇವತ್ತು ನಾನು ಸಾಂಬಾರ್ ಪುಡಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ಅಂದರೆ ತುಂಬ ಜನ ಸಾಂಬಾರ್ ಪುಡಿನ ಮಾಡ್ತಾರೆ, ಆದರೆ ಒಂದು ತಿಂಗಳು 2 ತಿಂಗಳು ಆಗ್ತಿದ್ದಂಗೆ ಹುಳ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಆದರೆ ನಾನು ಹೇಳೋ ರೀತಿ ಮಾಡಿಸ್ತಾ ಹೋದರೆ ಒಂದು ವರ್ಷಕ್ಕಿಂತ ಹೆಚ್ಚು ದಿನಗಳು ಇಟ್ಕೊಂಡು ಬಳಸಿದ್ರೂ ಸಾಂಬಾರ್ ಪುಡಿ ಏನೂ ಆಗೋದಿಲ್ಲ, ಯಾವುದೇ ಹುಳ ಬರಲ್ಲ, ಹಾಗೆಯೇ ಕಲರು ಕೂಡ ಚೇಂಜ್ ಆಗಲ್ಲ. ನಾನು ಹೇಳೋ ಮೆಥಡಲ್ಲಿ ನಾನು ಹೇಳುವಂತಹ ಕ್ರಮಗಳನ್ನು ಅನ್ವಯಿಸಿ ಮಾಡಿದ್ರೆ ಖಾರದ ಪುಡಿ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನಮ್ಮ ಮೈಸೂರು ಸೈಡಲ್ಲೆಲ್ಲ ನಾವು ಖಾರದ ಪುಡಿ ಅಂತ ಹೇಳ್ತೀವಿ. ಹೀಗೆ ಹಾಸನ ಸೈಡು, ಮಂಗಳೂರು ಸೈಡು ಈ ಕಡೆ ಎಲ್ಲ ಹೇಳೋದಾದರೆ ಅವರು ಸಾಂಬಾರ್ ಪುಡಿ ಅಂತ ಕರೀತಾರೆ. ನಮ್ಮ ಕಡೆ ಮೈಸೂರು, ಮಂಡ್ಯ ಸೈಡೆಲ್ಲ ಖಾರದ ಪುಡಿ ಅಂತಲೇ ಹೇಳೋದು ನಾವು. ನಾನಿಲ್ಲಿ 1 kgಗೆ ಪರ್ಫೆಕ್ಟ್ ಅಳತೆಯಲ್ಲಿ ಸಾಂಬಾರ್ ಪುಡಿನ ಮಾಡಿಸ್ತಾ ಇದ್ದೀನಿ. 1/4 Kg ಕಡಲೆಕಾಳು, ಹಾಗೆಯೇ 1 ಪಾವಷ್ಟು ಅಕ್ಕಿ, ಮನೇಲಿರುವಂಥ ಅಕ್ಕಿನ ತೊಗೊಂಡು ಸ್ಟವ್ ಮೇಲಿಟ್ಟು ಹುರಿತಾ ಇದ್ದೀನಿ. ಚೆನ್ನಾಗಿ ಯಾವುದನ್ನೇ ಆದ್ರೂ ಅಷ್ಟೇ ಫಸ್ಟು ಚೆನ್ನಾಗಿ ಸೋಸ್ಕೊಂಡ್ಬಿಟ್ಟು ಬಿಸಿಲಲ್ಲಿ ಸ್ವಲ್ಪ ಒಣಗಿಸಿರ್ಬೇಕು. ನಾವು ಯಾವುದೇ ಸಾಂಬಾರ ಪದಾರ್ಥಗಳನ್ನು ತೊಗೊಂಡಿದ್ದೀವಲ್ಲ ಖಾರದ ಪುಡಿ ಮಾಡ್ಸೋಕ್ಕೆ, ಅವೆಲ್ಲನೂ ನಾವು ಫಸ್ಟು ಚೆನ್ನಾಗಿ ಸೋಸ್ಕೊಬಿಟ್ಟು ಬಿಸಿಲಲ್ಲಿ ತುಂಬ ಚೆನ್ನಾಗಿ ಒಣಗಿಸ್ಬೇಕು. ಎಷ್ಟು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ತೀವೋ ಅಷ್ಟು ಚೆನ್ನಾಗಿ ಸಾಂಬಾರ್ ಪುಡಿ ತುಂಬ ಟೇಸ್ಟಿಯಾಗಿ ಹಾಗೆಯೇ ಬೇಗ ಹಾಳಾಗೋದಿಲ್ಲ. ಬಿಸಿಲಿದ್ರೆ ಚೆನ್ನಾಗಿ ಒಂದು 2ರಿಂದ 3 ದಿನ ಚೆನ್ನಾಗಿ ಒಣಗಿಸ್ಬೇಕು. ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾನೆಲ್ಲ ಸಪ್ರೇಟ್ ಸಪ್ರೇಟ್ ತಟ್ಟೆಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೆ. ಫಸ್ಟು ಕಡಲೆಕಾಳನ್ನು ಹುರ್ಕೊಂಡೆ, 1/4 Kg ಅಷ್ಟು ಕಡಲೆಕಾಳು, ಹಾಗೆಯೇ 1 ಪಾವಷ್ಟು ಅಕ್ಕಿನೂ ಹಾಕೊಂಡಿದ್ದೆ, ಅಕ್ಕಿನೂ ಹುರ್ಕೊಂಡೆ. ಸ್ವಲ್ಪ ಹುರಿಲಿಕ್ಕೆ ಯಾವ್ದ್ಯಾವ್ದು ಹೆಚ್ಚು ಟೈಮ್ ತಗೊಳ್ತವೆ ಅವನ್ನ ನಾನು ಫಸ್ಟು ಹುರ್ಕೋತಾ ಇದ್ದೀನಿ. ಹಾಗೇನೆ ಇಲ್ಲಿ 1.5 ಪಾವಷ್ಟು ಹುರುಳಿಕಾಳು ತೊಗೊಂಡಿದ್ದೀನಿ. ಹುರುಳಿಕಾಳು ಹಾಕೋದ್ರಿಂದ ಖಾರದ ಪುಡಿ ತುಂಬ ಚೆನ್ನಾಗಿರುತ್ತೆ. ಯಾವುದನ್ನು ನಾವು ಹುರಿಬೇಕಾದ್ರೆ ಸೀಸ್ಲಿಕ್ಕೆ ಹೋಗ್ಬಾರ್ದು, ಆದರೆ ಸೀಸ್ಲೂಬಾರ್ದು, ಚೆನ್ನಾಗಿ ಹುರ್ಕೋಬೇಕು. ಆ ರೀತಿ ಹುರ್ಕೊಂಡಾಗ ಖಾರದ ಪುಡಿ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಪರಿಮಳ ಬೀರುತ್ತೆ. ಹಾಗೇನೆ ಇಲ್ಲಿ 300 ಗ್ರಾಮಷ್ಟು ಜೀರಿಗೆ, ಹಾಗೇನೆ ಇದು 100 ಗ್ರಾಮಷ್ಟು ಮೆಂತ್ಯ ಆ ಕಡೆ ಇಟ್ಟಿದ್ದೆ, ಈ ಕಡೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. 100 ಗ್ರಾಮಷ್ಟು ಮೆಂತ್ಯನೂ ಹುರ್ಕೊಂಡು ಹಾಕೊಂಡಿದ್ದೀನಿ. ಜೀರಿಗೆನೂ ಅಷ್ಟೇ, ಅದು ಸಿಡಿತಾ ಇರಬೇಕು, ಸೀಸ್ಬಾರ್ದು, ಆ ರೀತಿ ಹುರ್ಕೋಬೇಕು. ಅದು ಹುರಿಬೇಕಾದ್ರೆ ಒಂಥರ ಘಮ ಘಮ ಅನ್ನೋ ಪರಿಮಳ ಬರುತ್ತೆ, ಅಲ್ಲಿ ತನಕ ಹುರ್ಕೋಬೇಕು. ಹಾಗೇನೆ ಸಾಸಿವೆನೂ ಅಷ್ಟೇ ಸಿಡಿತಾ ಇರುತ್ತೆ, ಬೇಗ ಸೀದೋಗ್ಬಿಡುತ್ತೆ. ಅದು ಬಾಣಲಿ ಬಿಸಿ ಇರುತ್ತಲ್ಲ, ಹಾಗಾಗಿ ಬೇಗ ಸೀದೋಗ್ಬಿಡುತ್ತೆ. ಸ್ವಲ್ಪ ಇವೆಲ್ಲ ಹುರಿಬೇಕಾದ್ರೆ ಸ್ವಲ್ಪ ಮೀಡಿಯಮಲ್ಲೇ ಇಟ್ಕೊಂಡೇ ಹುರ್ಕೋಬೇಕು, ಸೀಸ್ಲಿಕ್ಕೆ ಹೋಗ್ಬಾರ್ದು. ಸೀಸಿದ್ರೆ ಖಾರದ ಪುಡಿ ಚೆನ್ನಾಗಿ ಆಗಲ್ಲ, ಹಾಗಾಗಿ ಸೀಸ್ದೇನೆ ನಾವು ನೋಡಿಕೊಂಡು ನೀಟಾಗಿ ಹುರ್ಕೊಳ್ಬೇಕು. ಸಾಸಿವೆನೂ 100 ಗ್ರಾಮ್ ಹಾಕೊಂಡಿದ್ದೀನಿ, ಹಾಗೆಯೇ ಉದ್ದಿನ ಬೇಳೆನೂ 100 ಗ್ರಾಮ್ ಹಾಕಿದ್ದೀನಿ. ಎಲ್ಲನೂ ನೀಟಾಗಿ ಹುರ್ಕೊಳ್ಳೋದೇ ಇಲ್ಲಿ ಮುಖ್ಯ. ಖಾರದ ಪುಡಿ ಮಾಡಿಸ್ಬೇಕಾದ್ರೆ ಫಸ್ಟು ಎಲ್ಲ ನೀಟಾಗಿ ಚೆನ್ನಾಗಿ ಒಣಗಿಸ್ಕೊಂಡಿರ್ಬೇಕು. ಒಣಗಿಸಿದಷ್ಟು ಖಾರದ ಪುಡಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮೆಣಸು ಹಾಕಿದ್ದೀನಿ ನಾನು, 50 ಗ್ರಾಮಷ್ಟು ಮೆಣಸನ್ನ ಹಾಕೊಂಡಿದ್ದೀನಿ. 1 kgಗೆ 50 ಗ್ರಾಮ್ ಸಾಕಾಗುತ್ತೆ. ಮೆಣಸನ್ನು ಅಷ್ಟೇ ಚೆನ್ನಾಗಿ ಹುರ್ಕೊಳ್ಬೇಕು. ಯಾವುದನ್ನೇ ಆದ್ರೂ ನಾವು ಬಿಸಿಲಲ್ಲಿ ನೀಟಾಗಿ ಒಣಗಿಸ್ಕೊಂಡಿದ್ರೆ ಮೆಣಸು, ಜೀರಿಗೆ, ಹಾಗೆಯೇ ಮೆಣಸಿಕಾಯಿ ಇವೆಲ್ಲ ನೀಟಾಗಿ ಒಣಗಿಸ್ಕೊಂಡ್ರೆ ಬೇಗ ಬೇಗನೆ ಹುರ್ಕೊಳ್ಬೋದು, ಜಾಸ್ತಿ ಹೊತ್ತು ತೊಗೊಳೋದಿಲ್ಲ. ಬಿಸಿಲಲ್ಲಿ ಒಣಗಿಸಿದ್ರೆ ಬೇಗ ಬೇಗನೆ ಹುರ್ಕೊಳ್ಬೋದು. ಹಾಗೆಯೇ ಉದ್ದಿನಬೇಳೆ 100 ಗ್ರಾಮಷ್ಟು ಹಾಕ್ಕೊಂಡಿದ್ದೆ, ಹುರಿದಾಯ್ತು. ಇದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಆದರೆ ಸೀಸ್ಲಿಕ್ಕೆ ಹೋಗ್ಬಾರ್ದು. ಈ ಥರ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ನಾವು ಪ್ರತಿಯೊಂದನ್ನು ಹುರ್ಕೊಳ್ಬೇಕು.
ಅದಾದ ನಂತರ ಇಲ್ಲಿ 50 ಗ್ರಾಮಷ್ಟು ಬೇಳೆನ ಹಾಕೊಂಡಿದ್ದೀನಿ. ಬೇಳೆನೂ ಅಷ್ಟೇ ಹುರಿದಾಯ್ತು, ಅಲ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡದಾಗಿರುವಂತಹ ಸ್ಟೀಲ್ ಬಾಕ್ಸ್ನ ಇಟ್ಕೊಂಡು ಅಲ್ಲಿಗೆ ನಾವು ಏನೇನ ಹುರ್ಕೊಳ್ತೀವಿ ಅದನ್ನೆಲ್ಲ ನಾವು ಸೇರಿಸ್ಕೊಳ್ತಾ ಹೋಗ್ಬೇಕು. ಹಾಗೇನೆ ಅದನ್ನ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ಬೇಕು. ಹಾಗೇನೆ ಇವಾಗ ಅರಿಶಿಣನ ಹುರ್ಕೊಳ್ತಾ ಇದ್ದೀನಿ. ಇದು ಅರಿಶಿಣ 1/4 Kg ತೊಗೊಂಡಿರೋವಂಥದ್ದು. ಆ ಕಡೆ ಅರಿಶಿಣ ಸ್ವಲ್ಪ ಲೇಟ್ ಆಗುತ್ತಲ್ಲ, ಅದಕ್ಕೆ ಆ ಕಡೆ ಇಟ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈ ಕಡೆ ಧನಿಯಾನ ತೊಗೊಂಡಿದ್ದೀನಿ. 1 Kgಗೆ 1 Kg ಧನಿಯಾನ ತೊಗೊಂಡಿರೋದು. 1 Kg sambar pudi ಮಾಡಿಸ್ಲಿಕ್ಕೆ 1 Kg ಧನಿಯಾ ತೊಗೊಂಡಿರೋದು, ಅಂದರೆ ಕೊತ್ತಂಬರಿ ಬೀಜ 1 Kg ತೊಗೊಂಡಿರೋದು. ಬಿಸಿಲಲ್ಲಿ ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಒಣಗಿಸಿರ್ಬೇಕು. ಒಣಗಿಸಿದ್ರೆ ಬೇಗ ಹುರ್ಕೊಳ್ಬೋದು. ಅದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಧನಿಯಾನು ಹುರ್ಕೊಂಡೆ. ಈಗ ಅರಿಶಿಣನೂ ಅಷ್ಟೇ ಸ್ವಲ್ಪ ಅದು ಲೇಟ್ ಆಗುತ್ತೆ ಹುರಿಲಿಕ್ಕೆ, ಸ್ವಲ್ಪ ಅದಕ್ಕೆ ಆ ಕಡೆ ಇಟ್ಟಿದ್ದೆ. ಅಲ್ಲಿ ತನಕ ಈ ಕಡೆ ಧನಿಯಾ ಎಲ್ಲ ಹುರ್ಕೊಂಡು ಅಲ್ಲಿಗೆ ಸೇರಿಸ್ಕೊಂಡಿದ್ದೀನಿ. ಇದನ್ನು ಆಯಿತು. ಇವಾಗ ಇದನ್ನ ನಾವು ಸಪ್ರೇಟಾಗಿ ಹಾಕ್ಕೊಳ್ಬೇಕು, ಯಾಕಂದರೆ ಇದನ್ನ ಸ್ವಲ್ಪ ಸಣ್ಣ ಸಣ್ಣದಾಗಿ ನಾವು ಪುಡಿ ಮಾಡ್ಕೊಳ್ಬೇಕು. ಹಾಗಾಗಿ ಇದನ್ನ ಸಪ್ರೇಟಾಗಿ ಇಟ್ಕೊಂಡು ಸ್ವಲ್ಪ ಆರಬೇಕು. ಅದು ಬಿಸಿ ಇರುತ್ತಲ್ಲ, ಅದು ಸ್ವಲ್ಪ ಆರೋ ತನಕ ಇಟ್ಕೊಳ್ಬೇಕು. ಹಾಗೇನೆ ಒಂದು 3 ಹಿಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಹುರ್ಕೊಳ್ಬೇಕು. ಅದು ಜಾಸ್ತಿ ಕಪ್ಪಾಗೋ ಥರ ಮಾಡ್ಕೊಬಾರ್ದು, ಅದರಲ್ಲಿ ನೀರಿನ ಅಂಶ ಎಲ್ಲ ಹೋಗ್ಬೇಕು. ಈ ರೀತಿ ಅಲ್ಲಿ ತನಕ ಹುರ್ಕೊಳ್ಬೇಕು. ನಾವು ಅದನ್ನ ಎತ್ಕೊಂಡು ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಸ್ವಲ್ಪ ಪುಡಿ ಪುಡಿ ಆಗುತ್ತೆ. ಆ ರೀತಿ ತನಕ ಕರ್ಬೇವಿನ ಸೊಪ್ಪನ್ನ ಹುರ್ಕೊಳ್ಬೇಕು. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದನೂ ಅಷ್ಟೇ ಖಾರದ ಪುಡಿ ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ಹಾಗೇನೆ ಒಂದು ಪರಿಮಳನೂ ತುಂಬ ಚೆನ್ನಾಗಿರುತ್ತೆ. ಕೆಲವರೆಲ್ಲ ಹೆಸರು ಕಾಳು ಹಾಕೋತಾರೆ, ನಾನಿಲ್ಲಿ ಹುರುಳಿಕಾಳು ಹಾಕೊಂಡು ಮಾಡಿದ್ದೀನಿ, 1.5 ಪಾವಷ್ಟು ಹುರುಳಿಕಾಳು. ಕೆಲವರು ಹೆಸರು ಕಾಳು ಹಾಕ್ತಾರೆ, ಅದನ್ನು ಸಹ ಹಾಕೊಂಡು ಮಾಡ್ಕೊಳ್ಬೋದು. ಆಮೇಲೆ ಚಕ್ಕೆ ಲವಂಗ ಎಲ್ಲ ಹಾಕೊಳ್ತಾರೆ, ನಾನಿಲ್ಲಿ ಚಕ್ಕೆ ಲವಂಗ ಎಲ್ಲ ಹಾಕೊಂಡಿಲ್ಲ. ಸಾಂಬಾರ್ಗೆ ಮಸಾಲೆ ಎಲ್ಲ ರುಬ್ಬೇಕಾದ್ರೇ ನಾನು ಚಕ್ಕೆ ಲವಂಗನ ಸೇರಿಸ್ಕೊಳ್ತೀನಿ, ಹಾಗಾಗಿ ಇಲ್ಲಿ ಹಾಕೊಂಡಿಲ್ಲ. ಇಲ್ಲಿ ನಾನು 3 ರೀತಿಯ ಮೆಣಸಿಕಾಯಿನ ಉಪಯೋಗಿಸ್ಕೊಂಡಿದ್ದೀನಿ. ಗುಂಟೂರು ಮೆಣಸಿಕಾಯಿ ಅರ್ಧ Kg, Byadgi 1/4 Kg, ಹಾಗೆಯೇ ಮಣಿಕಟ್ಟು ಮೆಣಸಿಕಾಯಿ, ಇದು ತುಂಬ ಖಾರ ಇರುತ್ತೆ, ಇದನ್ನು ಸಹ ಅರ್ಧ Kg ಹಾಕ್ಕೊಂಡಿದ್ದೀನಿ. ಇದು ನಾವು ವೆಜ್ಜು ನಾನ್ ವೆಜ್ಜು ಎಲ್ಲ ಮಾಡೋದಕ್ಕೂ ತುಂಬ ಖಾರ ಖಾರವಾಗಿರುತ್ತೆ. ಹಾಗಾಗಿ 3 ರೀತಿಯ ಮೆಣಸಿಕಾಯಿನ ಉಪಯೋಗಿಸ್ಕೊಂಡು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈ ಮೆಣಸಿಕಾಯಿನೂ ಅಷ್ಟೇ ಹುರ್ಕೊಂಡಾದ್ಮೇಲೆ ಒಂದು ಕಡೆ ಹಾಕ್ಬಿಟ್ಟು ನೀಟಾಗಿ ಅದು ತಣ್ಣಗಾಗೋ ತನಕ ಬಿಡಬೇಕು. ಹಾಗೇನೆ ಅರಿಶಿನೂ ನಾವು ಜಜ್ಜಿ ಈ ಥರ ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡ್ಕೊಂಡಾದ್ಮೇಲೆ ಆ ನಂತರ ಅದನ್ನ ಮಿಕ್ಸ್ ಮಾಡಬೇಕು, ಹಾಗೇನೆ ಹಾಕೊಳಕ್ ಹೋಗ್ಬಾರ್ದು. ಇವಾಗೆಲ್ಲ ಅದೆಲ್ಲ ಮೆಣಸಿಕಾಯಿನೆಲ್ಲ ಹುರ್ಕೊಂಡಾಯ್ತು. ಹುರ್ಕೊಂಡಾದ್ಮೇಲೆ ಎಲ್ಲ ಒಂದು ಬಾಕ್ಸ್ಗೆ ಹಾಕೊಳ್ತಾ ಇದ್ದೀನಿ. ಎಲ್ಲ ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ಆನಂತರ ನಾವು ಮಿಷಿನ್ಗೆ ತೊಗೊಂಡೋಗಿ ಕೊಟ್ಟರೆ ಅವರು ಖಾರದ ಪುಡಿನ ಮಾಡ್ಕೊಡ್ತಾರೆ. ಅರಿಶಿನನೂ ಅಷ್ಟೇ ಜಬ್ಬಿಟ್ಟೆ ನಾವು ಹಾಕ್ಕೊಳ್ಬೇಕು. ಅದನ್ನ ಖಾರದ ಪುಡಿ ಮಾಡಬೇಕಾದ್ರೆ ಮೆಣಸಿಕಾಯಿನ ಏನು ನಾವು ಅದನ್ನ ಸಣ್ಣ ಸಣ್ಣದೇನು ಮಾಡೋ ಅವಶ್ಯಕತೆ ಇಲ್ಲ, ಹಾಗೇನೆ ತೊಗೊಂಡೋಗಿ ಕೊಟ್ರು ಸಹ ಹಾಗೆ ಮಾಡ್ಕೊಡ್ತಾರೆ. ಖಾರದ ಪುಡಿ ಎಲ್ಲ ಮಾಡಿಸ್ಕೊಂಡು ಬಂದಮೇಲೆ ಈ ರೀತಿ ನಾವು ಒಂದು ಕಡೆ ಹಾಕ್ಬಿಟ್ಟು ಅದನ್ನು ಬಿಸಿ ಇರುತ್ತೆ ತುಂಬ, ಅಲ್ಲೇ ನಾವು ಸ್ವಲ್ಪ ಆರಿಸಿರ್ತೀವಿ, ಆದರೆ ಇನ್ನೂ ಸ್ವಲ್ಪ ಬಿಸಿ ಇರುತ್ತೆ, ಅದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಇಲ್ಲಾಂದರೆ ಅದು ಗಂಟು ಗಂಟು ಥರನೇ ಇದ್ಬಿಡುತ್ತೆ. ಇಲ್ಲಾಂದರೆ ಅದನ್ನ ಹಾಗೆ ಇಟ್ಬಿಟ್ರೆ ಸ್ವಲ್ಪ ಕಲರು ಸ್ವಲ್ಪ ಚೇಂಜ್ ಆಗ್ಬಿಡುತ್ತೆ. ಹಾಗಾಗಿ ನಾವು ಈ ರೀತಿ ಚೆನ್ನಾಗಿ ಅದನ್ನು ಬಿಸಿ ಇರುತ್ತಲ್ಲ ಅದೆಲ್ಲ ಆರಬೇಕು. ಆ ರೀತಿ ನಾವು ಅದನ್ನು ಆರಾಕಬೇಕು. ಹಾಗೆಯೇ ಖಾರದ ಪುಡಿ ಮಾಡಿಸ್ಲಿಕ್ಕೆ ಹೋಗ್ಬೇಕಾದ್ರೆ ಒಂದು ಕವರಲ್ಲಿ ಅಕ್ಕಿನೋ ಅಥವಾ ಯಾವುದಾದ್ರೂ ಕಾಳನ್ನೋ ತೊಗೊಂಡೋಗ್ಬೇಕು. ಯಾಕಂದರೆ ಮಿಲ್ಲಲ್ಲಿ ಹಾಕಿರ್ತೀವಲ್ಲ, ಅಲ್ಲಿ ಸುಮಾರು ಖಾರದ ಪುಡಿ ಉಳ್ಕೊಂಬಿಟ್ಟಿರುತ್ತೆ. ನಾನಿಲ್ಲಿ ಅಕ್ಕಿ ಕೊಟ್ಟು ಕಳಿಸಿದ್ದೆ, ಅದನ್ನು ಕವರಲ್ಲಿ ತೊಗೊಂಡು ಬಂದಿದ್ರು. ಅದು ಮಿಕ್ಕಿರುತ್ತಲ್ಲ, ಅದರೆಲ್ಲ ಮಿಲ್ಲಲ್ಲಿ ಮೆತ್ಕೊಂಡ್ಬಿಟ್ಟಿರ್ತಲ್ಲ, ಅದೆಲ್ಲ ಉಳ್ದಿರುತ್ತಲ್ಲ, ಆ ಖಾರದ ಪುಡಿ ಬರುತ್ತೆ. ಹಾಗೆಯೇ ಅದಾದಮೇಲೆ ಎಲ್ಲ ಒಣಗಿ ಆದಮೇಲೆ ನಾವು ಜರಡಿ ಆಡ್ಕೊಬೇಕು. ಏನಾದರೂ ಉಳಿದಿದ್ರೆ ಯಾವುದೋ ಕಾಳು ಗೀಳು ಸೌದಿಲ್ಲ ಅಂದರೆ ಉಳ್ಕೊಂಡಿರ್ತವೆ, ಅವೆಲ್ಲ ಬಂದ್ಬಿಡುತ್ತೆ. ಹಾಗಾಗಿ ಅಷ್ಟು ಡಸ್ಟ್ ಬಂತು. ಅದನ್ನೆಲ್ಲ ಆದಮೇಲೆ ಸ್ವಲ್ಪ ಹಸಿಯಾಗಿರುವಂಥ ಕರ್ಬೇವಿನ ಸೊಪ್ಪು ನಾವು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ಈ ಥರ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಕರ್ಬೇವಿನ ಸೊಪ್ಪೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಅದನ್ನು ಒಂದು ಸ್ಟೀಲ್ ಬಾಕ್ಸಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈ ರೀತಿ ಮಾಡಿಸಿದ್ರೆ ನಾವು ಒಂದು ವರ್ಷದ ತನಕ ಇದು ಕಲರು ಚೇಂಜ್ ಆಗಲ್ಲ, ಹಾಗೆಯೇ ಹುಳನೂ ಬರೋದಿಲ್ಲ. ಒಂದು ವರ್ಷದ ತನಕ ಇಟ್ಕೊಂಡು ನಾವು ಉಪಯೋಗಿಸ್ಕೊಳ್ಬೋದು. ಖಾರದ ಪುಡಿ ಮಾಡಿಸೋದು ಅಂತ ಒಂದು ತಲೆ ಕೆಡ್ಸ್ಕೊಂಡ್ಬಿಟ್ಟಿರ್ತಾರೆ. ಆದರೆ ನಾನು ಒಂದು 4 ಗಂಟೆಗೆ ಸ್ಟಾರ್ಟ್ ಮಾಡಿದೆ. 4 ಗಂಟೆಗೆ ಸ್ಟಾರ್ಟ್ ಮಾಡಿ 7 ಗಂಟೆಗೆಲ್ಲ ಖಾರದ ಪುಡಿ ಆಗಿತ್ತು. ಅದೆಲ್ಲ ಸ್ವಲ್ಪ ಒಣಗಿಸಿ ನಾನು ಈ ಥರ ಬಾಕ್ಸ್ ಜರಡಿ ಎಲ್ಲ ಮಾಡಿ ಬಾಕ್ಸಿಗೆ ತುಂಬಲಿಕ್ಕೆ ಒಂದು 8 ಗಂಟೆ 7 ಗಂಟೆಗೆ ತೊಗೊಂಬಂದರು. ಅದೆಲ್ಲ ಸ್ವಲ್ಪ ಒಣಗಿಸಿ ಜರಡಿ ಎಲ್ಲ ಮಾಡಿ ತುಂಬಲಿಕ್ಕೆ 8 ಗಂಟೆ ಆಯಿತು. 8 ಗಂಟೆಗೆಲ್ಲ ಮುಗ್ದೋಯ್ತು. ಅಂದರೆ 4 ಗಂಟೆಗೆ ಸ್ಟಾರ್ಟ್ ಮಾಡಿ 8 ಗಂಟೆಗೆಲ್ಲ ಅದ್ರ ಕೆಲಸನೇ ಮುಗ್ದೋಯ್ತು. ಈ ಥರ ಅದು ಕವರಲ್ಲಿ ಕೊಟ್ಟು ಕಳ್ಸಿದ್ನಲ್ಲ ಅಕ್ಕಿ, ಅದನ್ನು ಸಹ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದ್ರೆ ಅಷ್ಟು ಕೆಲವ್ರು ತೊಗೊಂಡೋಗಲ್ಲ ಏನು, ಅಷ್ಟು ಖಾರದ ಪುಡಿ ಮಿಲ್ಲಲ್ಲೇ ಉಳ್ಕೊಂಡ್ಬಿಡುತ್ತೆ. ಇದು ಅಷ್ಟು ಆಗಿದೆ, ಅದನ್ನು ಜರಡಿ ಮಾಡಿಕೊಂಡು ತುಂಬಿಟ್ಕೊಂಡೆ. ಅದನ್ನು ಒಂದು ಬಾಕ್ಸಲ್ಲಿ ತುಂಬಿಟ್ಕೊಂಡೆ. ಅದನ್ನು ಉಪಯೋಗಿಸೋಕ್ಕೆ ಇವಾಗ ಅದನ್ನು ತುಂಬಿಟ್ಕೊಂಡಿದ್ದೀನಿ. ಅದು ಅಷ್ಟು ಖಾರದ ಪುಡಿ ಬಂತು. ಇದು ಲಾಸ್ಟ್ ಇಯರ್ ಮಾಡಿಸಿದ್ನಲ್ಲ, ಈ ಖಾರದ ಪುಡಿ ಉಳ್ಕೊಂಡಿತ್ತು ಸ್ವಲ್ಪ. ಅದೂ ಅಷ್ಟೇ ನೋಡಿ, ಕಲರ್ ಚೇಂಜ್ ಆಗಿಲ್ಲ, ಒಂದಷ್ಟು ದಿನ ಒಂದು ವರ್ಷ ಆಗಿದ್ರು. ಹಾಗೇನೆ ಈ ರೀತಿ ನಾವು ಖಾರದ ಪುಡಿನ ಮಾಡಿಸಿ ಎಲ್ಲ ಆದಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಬಿಟ್ಟು ಗಾಳಿ ಹೋಗದೆ ಇರೋ ಥರ ಒಂದು ಕಾಟನ್ ಬ್ಯಾಗಲ್ಲಿ ಕಟ್ಟಿಟ್ರೆ ಒಂದು ವರ್ಷದ ತನಕ ನಾವು ಉಪಯೋಗಿಸಿದ್ರು ಅದು ಹಾಳಾಗೋದಿಲ್ಲ. ನಾವೇನಾದರೂ ಅದನ್ನು ಯಾವಾಗಲೂ ತೆರೆದಿಡೋದಾದರೆ ಹುಳ ಬಂದ್ಬಿಡುತ್ತೆ ಬೇಗ. ಹಾಗಾಗಿ ಈ ರೀತಿ ಇಟ್ಕೊಂಡ್ರೆ ಅದು ಹಾಳಾಗಲ್ಲ ತುಂಬ. ಹಾಗೆಯೇ ಯಾವ್ದ್ಯಾವ್ದು ಎಷ್ಟೆಷ್ಟು ಹಾಕಬೇಕು ಅನ್ನೋದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ತಿಳಿಸಿರ್ತೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.